ನಮಸ್ಕಾರ. ನಮ್ಮ ಇಂದಿನ ವಿಷಯ ಸುಳ್ಳು, ಕೆಲವು ಸತ್ಯ ಸಂಗತಿಗಳು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮ ಅಂತಕ್ಕಂಥ ಗೋವಿನ ಹಾಡನ್ನ ಕೇಳದೇ ಇರತಕ್ಕಂಥ ಕನ್ನಡನೇ ಇಲ್ಲ. ಈಗ ನಾವು ಇಂತಹ ಭಾವುಕ ಸಂಗತಿಗಳನ್ನ ಸ್ವಲ್ಪ ಕಾಲ ಬದಿಗಿಟ್ಟು ಮನುಷ್ಯ ಏಕೆ ಸುಳ್ಳುಗಳನ್ನ ಹೇಳ್ತಾನೆ, ಅದರ ಗುರಿ ಏನಾಗಿರ್ತದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮನುಷ್ಯನ ಸ್ವಭಾವಗಳ ಅಧ್ಯಯನದಲ್ಲಿ ಹೆಸರಾಗಿದ್ದಂತಹ ಡ್ಯಾನ್ ಅರಿಯಲಿ ಅಂತಕ್ಕಂಥ ಒಬ್ಬ ಸಮಾಜ ವಿಜ್ಞಾನಿ ಒಂದು ಪ್ರಯೋಗವನ್ನ ಮಾಡಿರ್ತಾನೆ. ಆತ ಜನರ ಗುಂಪನ್ನು ಸೇರಿಸಿ ಅವರಿಗೆ ಹಲವು ಸಂಖ್ಯೆಗಳನ್ನ ನೀಡಿರ್ತಾನೆ. ಈ ಸಂಖ್ಯೆಗಳಲ್ಲಿರ್ತಕ್ಕಂಥ ಪ್ರತಿ ಅಂಕಿಯನ್ನು ಕೂಡಿದಾಗ 10 ಮೊತ್ತ ಬರತಕ್ಕಂಥ ಸಂಖ್ಯೆಗಳು ಎಷ್ಟಿವೆ ಅಂತ ಆತನಿಗೆ ತಿಳಿಸಬೇಕಾಗಿರ್ತದೆ. ಉದಾಹರಣೆಗೆ 55, 64, 73, 127, 91 ಮುಂತಾದ ಸಂಖ್ಯೆಗಳಲ್ಲಿರ್ತಕ್ಕಂಥ ಬಿಡಿ ಅಂಕಿಗಳ ಮೊತ್ತ 10 ಆಗಿರ್ತದೆ. ಡ್ಯಾನ್ ಅರಿಯಲಿ ಪ್ರತಿ ಸರಿ ಉತ್ತರಕ್ಕೆ $1 ಬಹುಮಾನ ಕೊಡ್ತೀನಿ ಅಂತೇಳಿ ಈ ಜನರಿಗೆ ತಿಳಿಸಿರ್ತಾನೆ. ಜನರಿಗೆ 10 ಅಂಕಿಗಳಿದ್ದಂಥ ಹಾಳೆಗಳನ್ನು ಕೊಟ್ಟು 5 ನಿಮಿಷಗಳ ನಂತರ ಅವಳನ್ನ ಹಿಂದಕ್ಕೆ ಪಡಿತಾನೆ. ಕೆಲ ನಿಮಿಷಗಳ ನಂತರ ತಾನು ಎಲ್ಲ ಹಾಳೆಗಳನ್ನ ಹರಿದು ಹಾಕಿರೋದಾಗಿಯೂ ಹಾಗೆ ಜನ ತಾವು ಎಷ್ಟು 10 ಮೊತ್ತದ ಹೊಂದಿರತಕ್ಕಂಥ ಸಂಖ್ಯೆಗಳನ್ನ ಗುರುತಿಸಿದೀವಿ ಅಂತ ತಿಳಿಸುವಂತೆ ಆತ ಅವ್ರನ್ನ ಕೇಳ್ಕೊಳ್ತಾನೆ. 10 ಮೊತ್ತದ ಎಷ್ಟು ಸಂಖ್ಯೆಗಳನ್ನ ತಾವು ಗುರುತಿಸಿದ್ದೇವೆ ಅಂತ ಜನ ಹೇಳಿದ್ದನ್ನ ಗುರುತಿಸಿ ಆತ ದಾಖಲು ಮಾಡ್ಕೊಳ್ತಾನೆ. ಆದ್ರೆ ಡ್ಯಾನಿ ಅರಿಯಲಿ ಉತ್ತರದ ಹಾಳೆಗಳನ್ನ ನಿಜವಾಗಿಯೂ ಹೊರದು ಹಾಕಿರೋದಿಲ್ಲ. ಜನ ಕೊಟ್ಟ ಉತ್ತರಗಳನ್ನ ಅವರ ಹೇಳಿಕೆಗಳ ಜೊತೆಗೆ ಹೋಲಿಸಿ ನೋಡಿದಾಗ 70% ಜನ ಸುಳ್ಳು ಹೇಳಿರೋದು ಆತನಿಗೆ ಗೊತ್ತಾಗುತ್ತೆ. 4 ಸಂಖ್ಯೆಗಳನ್ನು ಗುರುತಿಸಿದಂತವರು ತಾವು 6 ಸಂಖ್ಯೆಗಳನ್ನ ಗುರುತಿಸಿದ್ವಿ ಅಂತ ಹೇಳಿರ್ತಾರೆ. 6 ಸಂಖ್ಯೆಗಳನ್ನ ಗುರುತಿಸಿದಂತ ಜನ ತಾವು 7, 8 ಅಥವಾ 9 ಸಂಖ್ಯೆಗಳನ್ನ ಗುರುತಿಸಿದ್ದಾಗೆ ಹೇಳ್ಕೊಂಡಿರ್ತಾರೆ. ಅಂದ್ರೆ ಜನ ಒಂದು ನಿರ್ದಿಷ್ಟ ಮಿತಿನಲ್ಲಿ ನಂಬತಕ್ಕಂಥ ಸುಳ್ಳುಗಳನ್ನ ಹೇಳಿರ್ತಾರೆ. ಯಾಕೆಂದ್ರೆ ಹೆಚ್ಚು ಸಂಖ್ಯೆಗಳನ್ನ ಹೇಳಿದ್ರೆ ಸಂಶಯ ಮೂಡಬಹುದು ಅಂತಕ್ಕಂಥ ಅನುಮಾನವೇ ಅದಕ್ಕೆ ಕಾರಣ ಆಗಿರುತ್ತೆ. ಹಾಗೆ ಸುಳ್ಳಿನ ಮಿತಿಯಲ್ಲಿ ಇರಿಸ್ಕೊಳ್ಳೋದಕ್ಕೆ ಒಂದು ಮೂಲ ಕಾರಣವೂ ಆಗಿರುತ್ತೆ. ಪ್ರತಿಯೊಬ್ಬರು ಸಣ್ಣ ಫಲಕ್ಕಾಗಿ, ಲಾಭಕ್ಕಾಗಿ, ಅನುಕೂಲಕ್ಕಾಗಿ ಸುಳ್ಳುಗಳನ್ನ ಹೇಳ್ತಾರೆ ಅಂತ ಸಮಾಜ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಈಗ ನಾವು ಸುಳ್ಳು ಎಂದ್ರೇನು ಅನ್ನೋದಕ್ಕೆ ತಿಳಿಯಲು ಹೊರಟ್ರೆ ವಾಸ್ತವದಲ್ಲಿ ಇಲ್ಲದೆ ಇರತಕ್ಕಂಥ ಭಾವನೆಗಳನ್ನ ಬೇರೆಯವರಲ್ಲಿ ಉಂಟಾಗುವಂತೆ ಮೂಡುವಂತೆ ಮಾಡ್ತಕ್ಕಂಥದ್ದು, ನಂಬಿಸ್ತಕ್ಕಂಥದ್ದು ಸುಳ್ಳು ಅಂತ ಹೇಳಬಹುದು. ಈ ದೃಷ್ಟಿನಲ್ಲಿ ನಾಟಕ, ಸಿನಿಮಾ, ಕಲೆಗಳು ಹಾಗೇನೆ ಎಲ್ಲ ಬಗೆಯ ಸೃಜನಶೀಲ ಕಲೆಗಳು ಕೂಡ ಒಂದು ರೀತಿಯ ಸುಳ್ಳುಗಳೇ ಆಗಿರ್ತವೆ. ನಾವು ಮನುಷ್ಯನ ಯಾವುದೇ ಚಟುವಟಿಕೆಯನ್ನ ಗಮನಿಸಿದ್ರು ಕೂಡ ಅದರ ಮಾಹಿತಿನಲ್ಲಿ ಸುಳ್ಳಿನ ಅಂಶ ಇದ್ದೇ ಇರುತ್ತೆ. ಯಾವುದೇ ವ್ಯಕ್ತಿ ತನ್ನ ವೃತ್ತಿ ವಿವರಣೆ ನೀಡಿದಾಗಲೂ ಆತನ ಕಾರ್ಯ ಸಾಧನೆಗಳನ್ನ ಹೇಳ್ಕೊಂಡಾಗಲೂ ಕೂಡ ಅದರಲ್ಲಿ ಸ್ವಲ್ಪ ಮಟ್ಟದ್ದಾದ್ರೂ ಉತ್ಪ್ರೇಕ್ಷಿತ ರೂಪದಲ್ಲಿ ಸುಳ್ಳು ಸೇರಿರ್ತದೆ. ಇಂತಹ ಸುಳ್ಳುಗಳು ವೈಯಕ್ತಿಕವಾಗಿ, ಸಾಮಾಜಿಕವಾಗಿ ಅಪಾಯಕಾರಿ ಅಲ್ಲ. ಆದರೆ ಸಮಾಜದ ಸ್ವಾಸ್ಥ್ಯವನ್ನು ಹಾಳುಗೆಡತಕ್ಕಂಥ ಸಂಚು ರೂಪದ ಭಾರಿ ಸುಳ್ಳುಗಳಿಗೂ ಕೂಡ ಏನೂ ಬರ ಇಲ್ಲ.
ಹುಟ್ಟಿದ ಪ್ರತಿಯೊಬ್ಬರು ಒಂದಲ್ಲ ಒಂದು ಬಗೆಯಲ್ಲಿ ಬೇರೆ ಬೇರೆ ಪ್ರಮಾಣಗಳಲ್ಲಿ ಬೇರೆ ಬೇರೆ ಸಮಯ ಸಂದರ್ಭ ಸನ್ನಿವೇಶಗಳಲ್ಲಿ ಸುಳ್ಳುಗಳನ್ನ ಹೇಳ್ತಾರೆ ಅಂತ ಸಾಬೀತಾಗಿದೆ. ಆದ್ರಿಂದ ನಮ್ಮ ಮುಂದೆ ಈಗ ಜನ ಏಕೆ ಸುಳ್ಳುಗಳನ್ನು ಹೇಳ್ತಾರೆ ಅಂತಕ್ಕಂಥ ಪ್ರಶ್ನೆ ನಿಲ್ಲುತ್ತೆ. ಸುಳ್ಳು, ವಂಚನೆ, ಕಪಟ, ಮೋಸ, ದಗಲ್ಬಾಜಿ, ಸತೆ, ಅಸತ್ಯ, ತಪ್ಪು ಮಾಹಿತಿ, ಕಟ್ಟುಕತೆ, ಗಾಳಿ ಸುದ್ದಿ ಈ ಎಲ್ಲವೂ ಬುದ್ಧಿವಂತ ಮನುಷ್ಯ ಬಳಸಬಹುದಾದಂತಹ ಸುಳ್ಳಿನ ಹಲವು ರೂಪಗಳು. ಸುಳ್ಳುಗಳು ನಾವು ಕ್ರಮ ತೆಗೆದುಕೊಳ್ತಕ್ಕಂಥ ಅಥವಾ ತೆಗೆದುಕೊಳ್ಳದೆ ಇರತಕ್ಕಂಥ ಪರಿಕಲ್ಪನೆಗಳಾಗಿ ಇರಬಹುದು. ಸುಳ್ಳಿಗೆ ಒಳಗಾದಂಥವರು ಅಥವಾ ಸುಳ್ಳನ್ನ ಪಡೆದವರಂತೆಯೇ ಅದನ್ನ ಹೇಳುವವರ ಮೇಲೂ ಕೂಡ ಅದು ಪರಿಣಾಮವನ್ನು ಬೀರುತ್ತೆ. ಸುಳ್ಳುಗಳಲ್ಲಿ ಮೂರು ಬಗೆಗಳನ್ನ ಸಮಾಜ ವಿಜ್ಞಾನಿಗಳು ಗುರುತಿಸಿದ್ದಾರೆ. ದಿಟವನ್ನ ಹೇಳದೇ ಇರತಕ್ಕಂಥ ಒಂದು ಬಗೆಯ ಸುಳ್ಳಾದ್ರೆ, ವಾಸ್ತವವನ್ನ ಇರೋದಕ್ಕಿಂತಲೂ ಹೆಚ್ಚು ಉತ್ಪ್ರೇಕ್ಷೆ ಮಾಡಿ ಅಥವಾ ಕುಗ್ಗಿಸಿ ಹೇಳ್ತಕ್ಕಂಥದ್ದು ಅಥವಾ ರಂಜಕಗೊಳಿಸ್ತಕ್ಕಂಥದ್ದು ಕೂಡ ಸುಳ್ಳಿನ ಇನ್ನೊಂದು ರೂಪ. ಸತ್ಯದ ಮೇಲೆ ಅನುಮಾನವನ್ನು ತರ್ತಕ್ಕಂಥದ್ದು ಕೂಡ ಒಂದು ಬಗೆಯ ಸುಳ್ಳೆ. ಇವೆಲ್ಲವನ್ನ ಗಮನಿಸಿದರೆ ಎಲ್ಲ ಮನುಷ್ಯರಲ್ಲಿ ಸುಳ್ಳು ಹೇಳ್ತಕ್ಕಂಥದ್ದು ದಿಟ ಅಂತ ನಮಗೆ ಮನದಟ್ಟಾಗುತ್ತೆ. ಮನುಷ್ಯ ಏಕೆ ಸುಳ್ಳುಗಳನ್ನ ಹೇಳ್ತಾನೆ ಅಂತ ಪ್ರಶ್ನೆಗೆ ಸಮಾಜ ವಿಜ್ಞಾನಿಗಳು, ದಾರ್ಶನಿಕರು, ತತ್ವಜ್ಞಾನಿಗಳು ತಮ್ಮದೇ ಆದಂತಹ ಹಲವು ಉತ್ತರಗಳನ್ನ ನೀಡಿದ್ದಾರೆ. ಆದರೆ ಜೀವ ವಿಕಾಸದ ದೃಷ್ಟಿನಲ್ಲಿ ಯಾವುದೇ ಪ್ರಾಣಿಯ ಯಾವುದೇ ಚಟುವಟಿಕೆ ಅಥವಾ ನಡವಳಿಕೆ ಉದ್ದೇಶರಹಿತವಾಗಿ ಬಂದಿರೋದಿಲ್ಲ ಮತ್ತು ಆಗಿರೋದಿಲ್ಲ. ಜನ ಎಷ್ಟು ಪ್ರಮಾಣದಲ್ಲಿ ಮತ್ತು ಕಾಲಾವಧಿಗಳ ನಡುವೆ ಸುಳ್ಳುಗಳನ್ನ ಹೇಳ್ತಾರೆ, ಹಾಗೆ ಸುಳ್ಳನ್ನ ಎಷ್ಟು ನಂಬುವಂತೆ ಹೇಳ್ತಾರೆ ಅಂತಕ್ಕಂಥದ್ದು ಕೂಡ ಅಧ್ಯಯನದ ಒಂದು ದೊಡ್ಡ ಸಂಗತಿನೇ ಆಗಿದೆ. ಕಾಲೇಜು ವಿದ್ಯಾರ್ಥಿಗಳು ತಮ್ಮ ಆಪ್ತ ಗೆಳೆಯರ ಜೊತೆಗೆ ಹರಟಬೇಕಾದ್ರೆ 25% ಸುಳ್ಳುಗಳನ್ನ ಹೇಳಿದ್ರೆ, ಅಪರಿಚಿತರ ಜೊತೆ ಮಾತಾಡಬೇಕಾದ್ರೆ 70% ಸುಳ್ಳುಗಳನ್ನ ಸೇರಿಸ್ತಾರೆ, ಹೇಳ್ತಾರೆ ಅಂತ ಕೆಲವು ಅಧ್ಯಯನಗಳು ತೋರಿಸ್ಕೊಟ್ಟಿದ್ದಾವೆ. ರಮ್ಯ ಕಾಲ್ಪನಿಕ ಸುಳ್ಳುಗಳನ್ನ ಹೇಳ್ತಕ್ಕಂಥದ್ದು ಆನಂದವನ್ನ ತರ್ತತೆ. ಮನೆಗೆ ಬರೋದು ತಡ ಆಗ್ತತೆ ಅಂತ ಹೇಳಿದಾಗ ಬಹುತೇಕ ವೇಳೆ ಅದರಿಂದ ಸ್ವಲ್ಪ ಮಟ್ಟಿನ ಸುಳ್ಳಿರುತ್ತೆ. ಹಾಗಾದ್ರೆ ಮನುಷ್ಯ ಮಾತ್ರ ಸುಳ್ಳನ್ನು ಹೇಳ್ತಾನೆಯೇ? ಕಪಟ, ವಂಚನೆ, ನಾಟಕೀಯತೆ, ದಾರಿ ತಪ್ಪಿಸ್ತಕ್ಕಂಥದ್ದು, ಕಳ್ಳವೇಷ ಆಗ್ತಕ್ಕಂಥದ್ದು ಮನುಷ್ಯರಿಗೆ ಮಾತ್ರ ಸೀಮಿತವೇ ಅಂದ್ರೆ ಇಲ್ಲ ಅಂತ ನಾವು ಹೇಳಬೇಕಾಗುತ್ತೆ. ಕೆಲ ಪ್ರಾಣಿ ಪಕ್ಷಿಗಳು ಹಲವು ಬಗೆಯ ಶಬ್ದಗಳನ್ನು ಮಾಡಿ ಬಣ್ಣ ಬದಲಾಯಿಸಿ ಆಂಗಿಕ ಸುಳ್ಳುಗಳನ್ನ ಬಿತ್ತರಿಸ್ತವೆ. ವೈರಸ್ಗಳ ಜೀವಿಗಳ ರಕ್ಷಣಾ ವ್ಯವಸ್ಥೆಯನ್ನ ಸುಳ್ಳು ಕಪಟಧಾರಿಗಳಲ್ಲಿ ದಾರಿ ಮಾಡ್ತವೆ. ಪರೋಪಜೀವಿಗಳು ತಮ್ಮ ಆಶ್ರಯದಾತರನ್ನ ವಂಚಿಸಿ ಅವುಗಳ ಮೇಲೆ ಪ್ರಭಾವ ಬೀರಿ ಬದುಕ್ತವೆ. ಕೆಲವು ಹೂಗಳು ಹೆಣ್ಣು ದುಂಬಿಯ ಆಕಾರ ತಳೆದು ಗಂಡು ದುಂಬಿಯನ್ನು ತಮ್ಮತ್ತ ಸೆಳೆದು ಬೀಜ ಪ್ರಸಾರ ಅಥವಾ ಪುಂಕಣಗಳನ್ನ ಹೆಣ್ಣು ಹೂಗಳಿಗೆ ಸಾಗಿಸ್ತವೆ. ಗೋಸುಂಬಿಗಳು ಬಣ್ಣ ಬದಲಾಯಿಸಿಕೊಳ್ತಕ್ಕಂಥದ್ದು, ದೇಹವನ್ನ ಪರಿಸರಕ್ಕೆ ತಕ್ಕಂತೆ ಬದಲಾಯಿಸಿಕೊಳ್ತಕ್ಕಂಥದ್ದು ಕೂಡ ಒಂದು ಬಗೆಯ ಸುಳ್ಳೆ. ಕೆಲವು ಬೀಟಲ್ ಜಾತಿಯ ಹುಳುಗಳು ತಮ್ಮ ದೇಹವನ್ನ ಇರುವೆಗಳ ಮೊಟ್ಟೆಯ ವಾಸನೆ ಅನ್ನುವ ದ್ರವದಿಂದ ಲೇಪಿಸಿಕೊಳ್ತವೆ. ಅವು ಹೀಗೆ ಲೇಪಿಸಿಕೊಂಡು ಇರುವೆಗಳನ್ನು ವಂಚಿಸಿ ಅವುಗಳು ಕೂಡ ಇರುವೆಗಳ ಆಹಾರಗಳನ್ನ ಕಬಳಿಸ್ತವೆ. ಇರುವೆಗಳು ಈ ವಂಚನೆಯನ್ನು ತಿಳಿದೆ ತಮ್ಮ ನಿಜವಾದ ಮೊಟ್ಟೆಗಳನ್ನು ನಿರ್ಲಕ್ಷ್ಯ ಮಾಡಿ ವೇಷಧಾರಿಯನ್ನ ಸಾಕ್ತವೆ.
ನಿಸರ್ಗದಲ್ಲಿ ಜೀವ ಸುಳ್ಳು, ಕಪಟ, ವಂಚನೆಯಿಂದ ತುಳಿದು ಮಿಡಿತಾ ಇದೆ. ಆದರೆ ಮನುಷ್ಯನಷ್ಟು ವ್ಯಾಪಕವಾಗಿ ವೈವಿಧ್ಯಮಯವಾಗಿ ಸುಳ್ಳು ಹೇಳ್ತಕ್ಕಂಥ, ವಂಚನೆ ಎಸಗ್ತಕ್ಕಂಥ ಕಪಟ ಜೀವಿ ಇನ್ನೊಂದಿಲ್ಲ. ಯಾಕಂದ್ರೆ ವಂಚನೆಯನ್ನ ಶಬ್ದ ರೂಪಕ್ಕೆ, ಭಾವನೆಗಳ ವಲಯಕ್ಕೆ, ಪರೋಕ್ಷ ಚಟುವಟಿಕೆ ಕಾರಣವಾಗುವಂತೆ ಮಾಡ್ತಕ್ಕಂಥ ಸಾಮರ್ಥ್ಯ ಮನುಷ್ಯನಿಗೆ ಮಾತ್ರ ಇದೆ. ಸಾಮಾನ್ಯ ಮನುಷ್ಯ ಅಂದಾಜು 5,000 ರಿಂದ 6,000 ಪದಗಳನ್ನ ತಿಳಿದಿರ್ತಾನೆ. ಈ ಪದಗಳನ್ನ ಬಳಸಿ ವಾಸ್ತವ ಸಂಗತಿಗಳನ್ನ ಉತ್ಪ್ರೇಕ್ಷೆ ಮಾಡಿ ಬದಲಾಯಿಸಿ, ತಿರುಚಿ, ವಿಕೃತಗೊಳಿಸಿ ಅಥವಾ ಕೆಲವು ಅಂಶಗಳನ್ನ ಬಿಟ್ಟು ಇನ್ನೂ ಕೆಲವು ಅಂಶಗಳನ್ನ ಸೇರಿಸಿ ನಿಜ ಸುಳ್ಳುಗಳ ಕಲಬೆರಕೆ ಮಾಡ್ತಕ್ಕಂಥದ್ದು ಕೂಡ ಸಾಧ್ಯ. ಮಾತು ದಿಟದಂತೆ ಸಟೆಯ ತಾಯಿಯೂ ಹೌದು. ಮನುಷ್ಯ ತನ್ನ ಕುಲಕ್ಕೆ ತಾನೇ ಸುಳ್ಳು ಹೇಳ್ತಕ್ಕಂಥ ಏಕೈಕ ಪ್ರಾಣಿ. ಮನುಷ್ಯ ಹೇಳ್ತಕ್ಕಂಥ ಸುಳ್ಳಿನ ಒಂದು ಭಾಗ ಇನ್ನಿತರ ಮನುಷ್ಯರನ್ನ ಗುರಿಯಾಗಿಸಿಕೊಂಡಿರ್ತೈತೆ. ಇನ್ನೊಬ್ಬ ಮನುಷ್ಯನನ್ನ ಸಂತೋಷದಿಂದ ಇರಿಸೋದಕ್ಕೆ ಕೂಡ ಸುಳ್ಳು ನೆರವಿಗೆ ಬರ್ತೈತೆ. ದೈನಂದಿನ ಜೀವನದಲ್ಲಿ ಸಹಜವಾಗಿಯೇ ಮನುಷ್ಯ ಸುಳ್ಳುಗಳನ್ನ ಹೇಳ್ತಾನೆ ಮತ್ತೆ ಸುಳ್ಳಿನಲ್ಲಿ ಇರ್ತಾನೆ. ಇವು ಎಂತಹ ಸುಳ್ಳುಗಳು ಅಂತ ಸಮಾಜ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಸಾಧಾರಣವಾದಂತಹ ಊಟವನ್ನು ಮಾಡಿ ನಿಮ್ಮ ಕೈ ಅಡುಗೆ ಅದ್ಭುತ ಅಂತಕ್ಕಂಥದ್ದು ಜನರನ್ನ ಮೆಚ್ಚೋದಕ್ಕೆ ಹೇಳ್ತಕ್ಕಂಥ ಒಂದು ಸುಳ್ಳು. ನಾನು ಯಾವುದೇ ಕೆಲಸ ಹಿಡಿದ್ರೂ ಅದು ಮುಗಿಯೋ ತನಕ ಬಿಡ್ಲಾರೆ ಅಂತಕ್ಕಂಥದ್ದು ಇನ್ನೊಂದು ಸುಳ್ಳು. ಮೊದಲನೆಯದು ಭಾವನೆಗಳ ಅಭಿವ್ಯಕ್ತಿಯ ಸುಳ್ಳಾಗಿದ್ರೆ, ಎರಡನೆಯದು ಸಾಧನೆಯ ಹೆಗ್ಗಳಿಕೆಯ ಸುಳ್ಳು. ವಾಸ್ತವ ಕಟು ಸತ್ಯದಿಂದ ಇನ್ನೊಬ್ಬರಿಗೆ ಆಗ್ತಕ್ಕಂಥ ಘಾಸಿ, ಹಾಗೆಯೇ ತಮ್ಮ ಸಾಮರ್ಥ್ಯದ ಮೇಲೆ ಅಪನಂಬಿಕೆ ಬಂದು ಇತರರು ತಮ್ಮನ್ನ ನಂಬದೇ ಇರದೇ ಇರಬಹುದು ಅಂತಕ್ಕಂಥದ್ದನ್ನ ತಡೆಯೋದಿಕ್ಕೆ ಇಂಥ ಸುಳ್ಳುಗಳು ಬೇಕಾಗ್ತವೆ ಅಂತ ಗುರುತಿಸಲಾಗಿದೆ. ಸಾಮಾನ್ಯವಾಗಿ ಜನ ಇತರರಿಗಿಂತಲೂ ತಮಗೆ ಲಾಭ ತರ್ತಕ್ಕಂಥ ಸುಳ್ಳುಗಳನ್ನ ಹೇಳ್ತಾರೆ. ದಿನನಿತ್ಯ ಹೇಳ್ತಕ್ಕಂಥ ಸುಳ್ಳುಗಳಲ್ಲಿ ಹೆಚ್ಚಿನವು ಇತರರ ಭಾವನೆಗಳನ್ನ ಸಂತೃಪ್ತಪಡಿಸೋದಕ್ಕೂ ಮತ್ತೆ ಸ್ವಾರ್ಥ ಪೂರೈಕೆಗಾಗಿ ಬಳಕೆ ಆಗ್ತವೆ. ಸಾಮಾಜಿಕ ಬಂಧಗಳನ್ನ ಸುಸ್ಥಿತಿಯಲ್ಲಿ ಇಟ್ಕೊಳ್ಳೋದಕ್ಕೂ ಕೂಡ ಹಾನಿಕಾರಕವಾದಂತಹ ಸುಳ್ಳುಗಳು ನೆರವಾಗ್ತವೆ. ಜನ ಆಪ್ತರಲ್ಲಿ ಸಣ್ಣ ಸುಳ್ಳುಗಳಿಗಿಂತಲೂ ದೊಡ್ಡ ಸುಳ್ಳುಗಳನ್ನ ಹೇಳ್ತಾರೆ. ಆಪ್ತರ ಮುಂದೆ ಸಣ್ಣ ತಪ್ಪುಗಳನ್ನ ಹೇಳಿ ಪಾರಾಗ್ತಕ್ಕಂಥದ್ದು ಸುಲಭ. ಆದ್ರಿಂದ ಅವರಿಗೆ ಅವರು ದೊಡ್ಡ ಸುಳ್ಳುಗಳನ್ನೇ ಹೇಳ್ತಾರೆ. ಅಂತ ದೊಡ್ಡ ಸುಳ್ಳುಗಳು ಆಪ್ತರಿಗೆ ಮೀಸಲು. ಸಟೆ ದಿಟ, ಸುಳ್ಳು ಸತ್ಯ ಮಾನವನ ಭಾವ ಮತ್ತು ವ್ಯಾವಹಾರಿಕ ಪ್ರಪಂಚವನ್ನು ಮೀರಿ ಜೀವಿಗಳ ಅಳಿವು ಉಳಿವಿನಲ್ಲೂ ಕೂಡ ತನ್ನ ಪ್ರಭಾವವನ್ನು ಹೊಂದಿದೆ ಅನ್ನೋದು ಸುಳ್ಳಿನ ಇತರ ಮುಖವನ್ನ, ಅದರ ಅನಿವಾರ್ಯತೆಯನ್ನ ತೋರಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಇಂತಹ ಮಾನವರಿಗೆ ಮತ್ತು ಜೀವ ವಿಕಾಸದ ಮತ್ತು ಜೀವಿಗಳಿಗೆ ಸೇರಿದಂತ ಇತರ ಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.